ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ನಮ್ಮ ನ್ಯಾಷನಲ್ ಯೂತ್ ಡೇ ಪರವಾಗಿ ನಮ್ಮ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಯುವಕರ ದಿನ ಅಂತಲೇ ಆಚರಣೆ ಮಾಡ್ತಾ ಬಂದಿದ್ದೀವಿ. ನಮ್ಮ ಯುವಕರಿಗೆ ಎಷ್ಟೆಲ್ಲ ಒಂದು ಅವರು ಮಾತುಗಳನ್ನು ಹೇಳಿದ್ದಾರೆ. ಆ ಮಾತುಗಳಲ್ಲಿ ಒಂದು ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದು ಅಂತ ಹೇಳಬಲ್ಲೆ. ಸೊ ಅದು ನಿಮಗೂ ಕೂಡ ಇವತ್ತಿನ ದಿನ ಹೇಳ್ತಾ ಇದ್ದೀನಿ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಹಾಗೆ ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೂ ಅವಮಾನ ಅಂತ ಹೇಳಿದ್ದಾರೆ. ಸೊ ಆ ಮಾತು ತುಂಬಾ ನನಗೆ ಹತ್ತಿರವಾಗಿರೋದು. ನನಗೂ ಕೂಡ ಆ ಒಂದು ಮಾತಿಂದನೇ ನಾನು ಸಾಧನೆ ಇಲ್ಲದೆ ಸಾಯೋದಕ್ಕೆ ಯಾವತ್ತೂ ಕೂಡ ಇಷ್ಟ ಪಡಬ ಪಡಲ್ಲ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡೆ. ಏನಾದರೂ ನನಗೆ ಖುಷಿ ಕೊಡೋಷ್ಟು ಮಟ್ಟಿಗಾದರೂ ಒಂದು ಪುಟ್ಟ ಸಾಧನೆಯನ್ನು ನನ್ನದೇ ಆದಂಥ ಹೆಸರು ಮಾಡಿಕೊಳ್ಬೇಕು ಅನ್ನೋ ಒಂದು ಆಸೆ, ಆದರ್ಶವನ್ನು ಇಟ್ಕೊಂಡು ನಾನು ನನ್ನ ಜೀವನವನ್ನು ಅಲ್ಲಿಂದ ಇಲ್ಲಿಗೆ ನಡೆಸ್ತಾ ಇದ್ದೀನಿ ಅಂತ ಹೇಳ್ಬೋದು. ಇದನ್ನು ನಾನು ತುಂಬ ಖುಷಿಯಿಂದನೂ ಹೇಳಬಲ್ಲೆ, ಹೆಮ್ಮೆಯಿಂದ ಕೂಡ ಹೇಳಬಲ್ಲೆ. ಅಟ್ಲೀಸ್ಟ್ ನಾನು ಸಾಧನೆ ಮಾಡ್ತಾ ಇದ್ದೀನೋ ಬಿಡ್ತಾ ಇದ್ದೀನೋ, ಬಟ್ ಆ ಹಾದಿನಲ್ಲಿ ಕೂಡ ನಾನು ನಡೀತಾ ಇದ್ದೀನಿ. ಒಂದು ಆದರ್ಶವನ್ನು ನನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಬದುಕ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋನ ನಾನು ಎಲ್ಲ ಯುವಕರಿಗೂ ಕೂಡ ಯೂತ್ಸ್ ಡೇ ವಿಶಸ್ನ ತಿಳಿಸ್ತಾ, ಎಲ್ಲ ಯುವಕರು ಕೂಡ ನಿಮ್ಮದೇ ಆದಂಥ ಒಂದು ಸ್ವಂತ ಆದರ್ಶವನ್ನು ಇಟ್ಕೊಂಡು ಸಾಧನೆ ಹಾದಿಯಲ್ಲಿ ನಡೀರಿ ಅಂತ ನಿಮಗೂ ಕೂಡ ಒಂದು ಜಸ್ಟ್ ಕಿವಿ ಮಾತನ್ನು ಸ್ವಾಮಿ ವಿವೇಕಾನಂದರ ಒಂದು ಈ ನುಡಿಯನ್ನು ನಿಮಗೆ ತಿಳಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಇದು ಜಸ್ಟು ನಮ್ಮ ಒಂದು ತೋಟದಲ್ಲಿ ತುಂಬ ದಿನ ಆಗಿತ್ತು ನಾನು ಈ ಕಡೆ ಬರದೆ, ಅದಕ್ಕಾಗಿ ಹಾಗೆ ಮಾತಾಡ್ತಾ ವ್ಲಾಗ್ನ ಶುರು ಮಾಡಿಕೊಂಡೆ. ನಾಳೆ ಸಂಕ್ರಾಂತಿ ಹಬ್ಬಕ್ಕೆ ಒಂದಿಷ್ಟು ನಮ್ಮ ತೋಟದಲ್ಲಿ ಏನೆಲ್ಲ ಕಾಯಿ ಪಲ್ಯ ಇದೆ ಅಂತ ನೋಡ್ತಾ ಇದ್ದೆ. ಸೊ ಮುಳ್ಳು ಬದನೆಕಾಯಿ ತುಂಬ ದಿನ ಆಗಿತ್ತು ತಿನ್ನಲ್ದೆ, ಹೋದ ವರ್ಷ ತುಂಬ ಬಿಟ್ಟಿತ್ತು. ಒಂದೊಂದು ನಮ್ಮ ತೋಟದಲ್ಲಿ ಮೊದಲಿನ ವಿಡಿಯೋ ಎಲ್ಲ ನೋಡಿದರೆ ಗೊತ್ತಿರುತ್ತೆ, ಒಂದು ಸಾರಿ ಕಿತ್ಕೊಂಡ್ರೆ ಐದರಿಂದ ಆರು ಕೆ ಜಿಯಷ್ಟು ಬದನೆಕಾಯಿ ಬರ್ತಾಯಿತ್ತು. ಬಟ್ ಈ ಸರಿ ಅಷ್ಟೊಂದು ಬಂದಿಲ್ಲ. ಜಸ್ಟ್ ಇದೊಂದೇ ಗಿಡವನ್ನು ಬಿಟ್ಟಿದ್ದು. ಇದು ಮುಳ್ಳು ಬದನೆಕಾಯಿ ತುಂಬ ಟೇಸ್ಟಿ ಇತ್ತು, ಅದಕ್ಕೋಸ್ಕರ ಇದನ್ನು ಕಿತ್ತೋದು ಬೇಡ ಅಂತ ಬಿಟ್ಟಿದ್ವಿ. ಅದೇನೇ ಈಗ ದೊಡ್ಡದಾಗಿ ಇವಾಗ ಕಾಯಿ ಬಿಟ್ಕೊಂಡಿದೆ. ಈಗ ಸಂಕ್ರಾಂತಿ ಹಬ್ಬಕ್ಕೆ ಸಜ್ಜಿ ರೊಟ್ಟೆ, ಎಳ್ಳು ಹೋಳಿಗೆ, ಎಳ್ಳು ಶೇಂಗಾ ಹೋಳಿಗೆ ಎಲ್ಲದ್ರ ಜೊತೆ ಮಸ್ತ್ ಕಾಂಬಿನೇಷನ್ನು ಎಣ್ಣೆಗಾಯಿ ಪಲ್ಯ. ಸೊ ಅದಕ್ಕೋಸ್ಕರ ಬಿಟ್ಟಿದೆ ಅಂತ ಅಂದ್ಕೊಳ್ತೀನಿ. ಸೊ ಅದನ್ನು ಅವತ್ತು ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಎಲ್ಲ ನೋಡ್ತಾ ಇದ್ದೆ, ಏನೆಲ್ಲ ಇದೆ ವೆಜಿಟೇಬಲ್ಸ್ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಬಾಳೆ ಗಿಡದಲ್ಲಿ ಕೂಡ ಎಲ್ಲ ಗಿಡದಲ್ಲೂ ಕೂಡ ಗೊನೆ ಬಿಟ್ಬಿಟ್ಟಿದೆ.
ಆವಾಗ ಒಂದು ಎರಡು ಬಿಟ್ಟಿತ್ತು, ಇವಾಗ ತುಂಬ ಬಿಟ್ಬಿಟ್ಟಿದೆ. ಅದು ಕೂಡ ನೋಡೋಣ ಅಂತ ಬಂದೆ. ಈ ಕಡೆ ಟೊಮೆಟೊ ಕಾಯಿ ಜಾಸ್ತಿ ಬಿಟ್ಟಿದೆ ಟೊಮೆಟೊ ಗಿಡದಲ್ಲಿ. ಬಟ್ ಇಲ್ಲಿ ಮಂಕಿ ಕಾಟ ಜಾಸ್ತಿ, ಅವು ಬಂದು ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾ ಇರ್ತವೆ. ಆದರೂ ಕೂಡ ಇನ್ನಷ್ಟು ಇನ್ನಷ್ಟು ಇದ್ದಾವೆ, ಅವು ಸ್ವಲ್ಪ ಕಿತ್ಕೊಂಡು ಪಲ್ಯ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟು ನಾವು ತೋಟ ಶುರು ಮಾಡಿದಾಗ ತುಂಬ ನೋಡಲಿಕ್ಕೆ ಹಚ್ಚ ಹಸ್ರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಇವಾಗ ಅಲ್ಲಲ್ಲಲ್ಲಿ ಕೆಲವೊಂದು ಒಣಗಿರೋದು, ಕೆಲವೊಂದು ಕಸ ಕಡ್ಡಿ ಈ ಥರ ಇದ್ದು ಸ್ವಲ್ಪ ಅಷ್ಟೊಂದು ಖುಷಿ ಕೊಡೋ ಥರ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಅದ್ರ ಜೊತೆ ಈರುಳ್ಳಿ ಇದೆ, ಆನಿಯನ್ ಎಲ್ಲ ಇದೆ. ಅದು ಕೂಡ ಸಂಕ್ರಾಂತಿ ಹಬ್ಬಕ್ಕೆ ನಾವು ಭರ್ತಾ ಅಂತ ಮಾಡ್ತೀವಿ, ಅದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಅದೇ ಎಲ್ಲ ನೋಡ್ತಾ ಇದ್ದೆ. ಮೆಂತ್ಯ ಪಲ್ಯ, ಪಾಲಕ್ ಸೊಪ್ಪು, ಹುಂಚಿಕೆ ಸೊಪ್ಪು, ತಿರುಗ್ಸಾಲಿ ಸೊಪ್ಪು ಇದೆಲ್ಲ ಇದೆ. ಅದು ಕೂಡ ಹಾಗೆ ನೋಡ್ಕೊಳ್ತಾ ಇದ್ದೆ. ಸೊ ಈ ಕಡೆ ಎಲ್ಲ ಕೂಡ ದೊಡ್ಡ ಪತ್ರೆ ಎಲೆದು ತುಂಬ ಇತ್ತು, ಫುಲ್ಲು ಬಿಟ್ಕೊಂಡಿತ್ತು. ಅದೆಲ್ಲ ಕಿತ್ತಾಕಿದ್ದಾರೆ ಅಂತ ಅನಿಸುತ್ತೆ ಯಜಮಾನ್ರು. ನನಗೂ ಕೂಡ ಗೊತ್ತಿಲ್ಲ, ಅವರೇ ಬಂದು ಹೇಳಿದರು ತೋಟದಲ್ಲಿ ಎಲ್ಲ ಬಾಳೆ ಗಿಡದಲ್ಲಿ ಕೂಡ ಗೊನೆ ಬಿಡ್ತಾ ಇದೆ ಅಂತ. ಸೊ ಅದನ್ನೇ ನೋಡೋಣ ಅಂತ ಬಂದೆ. ಹಾಗೆ ಇಲ್ಲಿ ಎಲ್ಲ ಫುಲ್ಲು ಗ ಗಜಿಬಿಜಿ ಮಾಡಿಬಿಟ್ಟಿದೆ, ಏನೋ ಹೆಗ್ಗಣ ಕೆಲಸನೋ ಏನೋ ಇದು. ಹಾಗೆ ಟೊಮೆಟೊ ಕಾಯಿ ಎಲ್ಲ ಕಿತ್ತಾಡ್ಬಿಟ್ಟಿದೆ. ಯಾವುದಿರುತ್ತೆ ಅದು ಇರುತ್ತೆ, ಯಾವುದು ಹೋಗುತ್ತೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೀವಿ, ಏನು ಮಾಡಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಫಸ್ಟ್ ಬಂದಾಗ ತುಂಬ ಬೇಜಾರಾಗ್ತಿತ್ತು, ಇಷ್ಟು ಪ್ರೀತಿಯಿಂದ ನಾವು ತೋಟದಲ್ಲಿ ಎಲ್ಲ ಅದು ಬೆಳಿಬೇಕು ಇದು ಬೆಳಿಬೇಕಂತ ಅಂದ್ಕೊಳ್ತಿದ್ವಿ. ಬಟ್ ಏನೂ ಉಳಿತಾ ಇಲ್ಲ ಅಂಥೇಳಿ ಬೇಜಾರಾಗ್ತಿತ್ತು. ಈಗೀಗ ರೂಢಿ ಆಗಿಬಿಟ್ಟಿದೆ, ಸ್ವಲ್ಪ ಆಗಿನ ಪೂರ್ತಿ ನಮಗೆ ಬೇಜಾರು ಅನಿಸುತ್ತೆ, ಆಮೇಲೆ ಏನು ಅನಿಸೋದೇ ಇಲ್ಲ. ಈಗ ಈ ಕಡೆ ಒಂದು ಸ್ವಲ್ಪ ಬಾಳೆ ನೋಡ್ತಾ ಇರ್ಬೋದು, ಗೊನೆ ನೋಡಿ ಒಂದು ಗಿಡದಲ್ಲಿ ತುಂಬ ದೊಡ್ಡದಾಗಿ ಬಿಟ್ಟಿದೆ. ಇನ್ನು ಅದು ಹೂವು ಕೂಡ ಪಲ್ಯ ಮಾಡ್ಕೊಂಡು ತಿಂತಾರೆ, ಬಟ್ ನಮಗೆ ಅಷ್ಟೊಂದು ಐಡಿಯಾ ಇಲ್ಲ ಅದರದ್ದು. ನಾನು ಅಂದರೆ ಯೂಟ್ಯೂಬಲ್ಲಿ ನೋಡಿದೆ, ಇಷ್ಟ ಆಗಲಿಲ್ಲ ನನಗೆ ಮಾಡೋದಕ್ಕೆ, ಬಿಟ್ಟೆ ಅದಕ್ಕೋಸ್ಕರ.
ಏನು ಅಮೆಜಾನ್ಲಿಂದ ಏನು ಬಂದೈತೆ ಅನ್ಬೇಕು,
ಏನೋ ದೊಡ್ಡದು ಬಂದೈತೆ ಅಂತ ಮಾಡಿ ನೋಡ್ರಿ, ಚಾರ್ಜರ್ ಇದು, ಚಾರ್ಜರ್ಗೆ ಪ್ಯಾಕಿಂಗ್ ಇಷ್ಟು ದೊಡ್ಡದು.
ದೊಡ್ಡದು ಬಂದೈತೆ ಅನ್ಬೇಕು. ತೆಗಿ ತೋರ್ಸು. ಅದು ಯಾವುದದು ಚ ವಾಚ್ ಚಾರ್ಜರ್ ಅದು one twenty nine ಏನೈತೆ.
ಈ ಪ್ಯಾಕಿಂಗಿಗೆ ಅಮೌಂಟ್ ಎಷ್ಟು ಕೊಟ್ರಿ? Watch charger just
ಈ ಪ್ಯಾಕಿಂಗಿಗೆ ಕೊಟ್ಟಿರ್ಬೇಕು ಅನ್ಸುತ್ತೆ ಒನ್ ಟ್ವೆಂಟಿ ನೈನ್ ಅನ್ಸುತ್ತೆ ನನಗೆ, ಹೌದಿಲ್ಲ? ಒನ್ ಟ್ವೆಂಟಿ ನೈನ್ ರುಪೀಸು ಈ ಪ್ಯಾಕಿಂಗ್ ಮಾಡಕ್ಕೆ ಕೊಟ್ಟಿರ್ಬೇಕು ನಾವು ಮೋಸ್ಟ್ಲಿ.
ಪ್ಯಾಕಿಂಗ್ ನೋಡ್ರಿ ಇಲ್ಲಿ ಹೆಂಗೈತಿ. ಇದ್ರೊಳಗೆ ಏನೈತಪ್ಪ, ಏನ್ ಬಂದೈತೆ ಪಾರ್ಸಲ್ ಅನ್ನಕತ್ತೀನಿ, ಒಳಗೆ ಏನು ಒಳಗೆ ನೋಡಿದ್ರೆ ಇದು ಪೂರ್ತಿ ನೋಡಿಲ್ಲ ನಾನು, ಜಸ್ಟ್ ಕವರ್ ಕಾಣ್ಸಕತೈತಿ.
ಅಂತ ಬರೀ ಏನು ಆರ್ಡ್ರ್ ಹಾಕಿನ ಅಂತ ನನಗೆ ಡೌಟ್ ಹೊಡ್ಯಾಕತ್ತಿ ಬಿಟ್ಟೈತಿ.
ಇದು ಇಲ್ಲಿಟ್ರೆ ಗಾಳಿಗೆ ಹಾರ್ಕೊಂಡು ಬೇರೆ ಹೋಗೈತೆ. ನಾನು ಏನೈತಪ್ಪ ಅಂತೀನಿ ಇದ್ರೊಳಗೆ.
ವ್ಯಾಲ್ಯೂಬಲ್ ಐತಿಲ್ಲ ಮ್ಯಾಟ್
ಹಾಂ,
ಹಾಕಿ ನೀಟಾಗಿ.
ಇದೊಂದು ಡೋರ್ ಮ್ಯಾಟ್ ಹೇಗಿದೆ ನೋಡ್ರಿ, ಡೋರ್ ಮ್ಯಾಟ್ ಅಂತ ಟ್ರೆಂಡಿ ಇದೆ ಅಂತ ಹೇಳ್ತಾರೆ ಇವರು. ಏನು ಟ್ರೆಂಡಿ ಇದೆ ಏನೋ ಗೊತ್ತಿಲ್ಲ. ಎಷ್ಟಕ್ಕೆ ಎಷ್ಟು ತಗೊಂಡಿದ್ದಾರೆ? ಬರೀ ಒಂದು ಮ್ಯಾಟಿಗೆ ಎಷ್ಟು ಕೊಟ್ಟಿದ್ದಾರೆ?
ತ್ರೀ ಹಂಡ್ರೆಡ್ ಸಮಥಿಂಗ್ ಐತಿ.
ಹಾಂ, three hundred.
Three hundred
ಹ್ಞೂ ನೋಡ್ರಿ, three hundred.
three hundred something ಐತಿ.
ಗಲೀಜಾದ್ರೆ ಹೆಂಗೆ ಹೋಗುತ್ತೆ? ಜಸ್ಟ್ ನಾರ್ಮಲ್ ವೇಸ್ಟ್ ಬಟ್ಟೆ ಇದು. ಗಲೀಜಾದರೆ ತಿಕ್ಕದ್ರಾಗೆ ಹೋಗುತ್ತೆ ಒಂದೇ ವಾಶ್ಗೆ. ನಮ್ಮ ಸಾತು ಸಮು ಇಲ್ಲ ಇವತ್ತು. ಸಾತು ಸ್ಕೂಲ್ಗೆ ಹೋಗಿದ್ದಾನೆ, ಸಮು ಅಜ್ಜಿ ಮನೆಗೆ ಹೋಗಿದ್ಲು. ಅವರಿಬ್ಬರು ಇಲ್ದಾಗ ಇವರು ಟಿಫಿನ್ ಮಾಡಕತ್ತಾರ. ಇಬ್ಬರ ಯಾರಾದರೂ ಒಬ್ರು ಇದ್ದೇ ಇರೋರು, ಇಲ್ಲ ಇವತ್ತು.
ಆಕಿನೂ ಒಂದು.
ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಏನು ಅಂದರೆ ಹೋಮ್ ಮೇಡ್ ಶಾಗಿ ಶಾಗಿ ಶಾಗಿ. ಚೆನ್ನಾಗಿ ಬಂದೈತಿಲ್ರಿ ಟೇಸ್ಟ್?
ಹ್ಞೂ.
ಹಾಂ.
ಕ್ರಿಸ್ಪಿ ಆಗಿದೆ.
ಕ್ರಿಸ್ಪಿ ಇರುತ್ತೇನ ನಿನಗೇನು ಶಾಗೆ ದೋಸೆನ ಅದೇನು? ಯಾವಾಗಲೂ ಇವ್ರು ಶಾವಿಗೆ ಇಷ್ಟಪಡಲ್ಲ, ಮಾಡ್ತೀವಿ ಅಂತ ಅಂದ್ಬಿಟ್ರೆ ಶಾವಿಗೆ ಮಾಡೋಕ್ಕೆ ಹೋಗ್ಬೇಡ ಅಂತಾರೆ. ಇವತ್ತು ಏನಂತಾರೇನೋ ಅಂತ ಮಾಡಿದ್ದೀನಿ. ಮಕ್ಕಳು ಇಷ್ಟಪಟ್ಟು ತಿಂದು ಹೋಗಿದ್ದಾರೆ. ಈಗ ಇವರು ಚೆನ್ನಾಗಿದೆ ಅಂತ ತಿಂತಾ ಇದ್ದಾರೆ. ರೀ, ಚೆನ್ನಾಗೈತಾ ಇಲ್ಲ?
ಹ್ಞೂ.
ಹ್ಞೂ, ಚೆನ್ನಾಗೈತಾ?
ಟಾಪ್ ಐತೆ.
ಹ್ಞೂ.
ಎಮ್ಮೆ ಎಮ್ಮೆ ಆಗಿದೆ.
ಹ್ಞೂ.
ಏನು ಸಮ್ಮ ಏನಂದು?
ಸಮು ಹ್ಞೂ ಅಮ್ಮ ಸೂಪರು ಅಮ್ಮ ಹ್ಞೂ ಮಾಡಿದ್ಲು. ಆಕಿದ ಅದೊಂದೇ ಎಕ್ಸ್ಪ್ರೆಷನ್ ಕೊಡ್ತಾಳೆ ಕೈಯಿಂದ, ಸೂಪರ್ ಅಂತ ಹೇಳ್ತಾಳೆ. ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಡ್ತಾಳೆ. ಆಯಿತು, ಸೂಪರ್ ಇದ್ದರೆ ಹೆಚ್ಚಿಗೆ ಮಾತಾಡಲ್ಲ. ಸೊ ಮಧ್ಯಾಹ್ನಕ್ಕೆ ಸ್ಪೆಷಲಾಗಿ ಮೆಂತ್ಯ ಸೊಪ್ಪು ಫ್ರೆಶ್ ಆಗಿ ಮೂರು ಕಟ್ಟು ತಂದಿದ್ದಾರೆ. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪೆಲ್ಲ ಬಿಡಿಸ್ಕೊಂಡು ಕೂತಿದ್ದೀನಿ. ಮೆಂತ್ಯ ಕಡುಬು ಮಾಡಬೇಕು, ನಮ್ಮ ಉತ್ತರ Karnataka special healthy healthy recipe ಮೆಂತ್ಯ ಸೊಪ್ಪಿನ ಕಡುಬು ಮಾಡೋಣ ಅಂತ ನಾನಿಲ್ಲಿ ಬಿಡಿಸ್ಕೋತಾ ಕೂತಿದ್ದೀನಿ. ಸಾಧ್ಯವಾದರೆ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಇಲ್ಲ. ರೆಸಿಪಿ ಶೇರ್ ಮಾಡ್ತಾ ಮಾಡ್ತಾ ಮಾಡೋಷ್ಟರಲ್ಲಿ ಏನಾದರೂ ಮರ್ತೇ ಬಿಡ್ತೀವಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದಕ್ಕೆ ನಮ್ಮ ಸಾಮಾನ್ಯ ಒಂದಿಷ್ಟು ಬಿಡಿಸಿ ಬಿಡಿಸಿ ಹಾಕಿ ಹೋಗಿದ್ದಾಳೆ. ಅಲ್ಲೊಂದು ಪೀಸ್ ಇಲ್ಲೊಂದು ಪೀಸ್ ಇದರಲ್ಲಿ ಹಿಡಿದು ಈ ಥರ ಹಾಕ್ಕೊಂಡು ಮಾಡೋದು ಫೋನಲ್ಲಿ ನೋಡಿದಾಳ್ರಿ. ಫೋನಲ್ಲಿ ನೋಡಿ ಹಿಂಗೆ ಹಿಂಗೆ ಹಾಕ್ಕೊತಾಳೆ, ಹಿಂಗೆ ಓಲಲ್ಲಿ ಹಿಂಗೆ ಓಲಲ್ಲಿ ಹಾಕ್ಕೊಂಡು ಎಳ್ದು ಬಿಡ್ತಾಳೆ ಅದನ್ನು ಕಡ್ಗಿಂದ ಕಿತ್ಕೊಂಡು ಬರಂಗೆ.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ ಫೋನಲ್ಲಿ ನೋಡಿರೋದು ಇಂಥ ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲಿ ನಂಬರ್ ಒನ್ ಇದ್ದಾರೆ ಅವರು.
<laughs>
ನೋಡಿ, ಹಿಂಗೆ ಹಿಡಿದು ಹಿಂಗೆ ಎಳ್ಕೊಳೋದಂತ. ನೋಡಿ, ಈ ಬಟ್ಲ ಅದಕ್ಕೆ ತೊಗೊಂಡಾಳೆ ಇದು ಬೌಲ್ನ. ಹಿಂಗೆ ಹಿಡಿದು ಎಳೆದು ಬಿಡ್ತಾಳೆ, ಬಂದ್ಬಿಡುತ್ತೆ ಅದು ಸೊಪ್ಪೆಲ್ಲ ಸಪ್ರೇಟಾಗಿ.
ಟ್ರಿಕ್ಸ್ ಕೆಲವೊಂದು ಟೈಮ್ ಯೂಸ್ ಮಾಡ್ಕೊಳ್ಳೋದು ಮಾಡ್ಕೋತಾಳೆ ಪಾಪ, ಇಲ್ಲ ಅಂತಲ್ಲ ನಮ್ಮ ಸಾಮಾನ್ಯ. ರೀ ಕಟ್ಟಲ್ಲಿ ನೋಡ್ರಿ, ಬರೇ ಹುಲ್ಲು, ಹಾಂ ಬರೀ ವೇಸ್ಟ್ ಹುಲ್ಲು ಜಾಸ್ತಿ ಇದೆ ನೋಡ್ರಿ. ಒಂದು ಕಟ್ ಅಂತ ಕೊಡ್ತಾರೆ, ಬರೀ ಹುಲ್ಲಿದೆ, ಹುಲ್ಲು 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 ಫುಲ್ಲು. ನೋಡಿ ಫ್ರೆಂಡ್ಸ್, ಸಾತು ಸಮ್ಮ ಸ್ಕೂಲ್ಗೆ ಹೋಗಿಂದ ನಾವಿಬ್ಬರು ಸೇರಿ ಈ ಕೆಲಸ ಮಾಡ್ತಿದ್ದೀವಿ. ಆ್ಯಕ್ಚುಲಿ ಇವತ್ತು ನೀರು ಬರ್ತಾ ಇತ್ತು, ಅದಕ್ಕೆ ತುಂಬ ದಿನ ಆಗಿತ್ತು ಟ್ಯಾಂಕರ್ ಕ್ಲೀನ್ ಮಾಡಿದೆ.
ಒಳಗೆ ಹೋಗ್ಬಿಡ.
ನೀವು ಇಳಿಯೋದು ಹೇಳ್ರಿ, ಸುಮ್ಮನೆ ಹಿಂಗೆ ಒರೆಸ್ಕೊಂಬಿಟ್ರೆ ಆಗ್ತದಲ್ರಿ.
ಏ ಬಗೇರಲ್ಲ, ಸ್ವಲ್ಪ ಸುಮ್ಮನಿರ ನೀನು.
ಒಳಗೆ ಇಳಿಯೋ ಹೊತ್ನಾಗ ಅದು ಇದಾಯ್ತಂದ್ರೆ ಹೆಂಗೆ?
ಏನಾಗಲ್ಲ, ಅದಿದು ಏನಾಗಲ್ಲ. ಹ್ಞೂ
ಈ ಇಳಿಯೋದು ಹೇಳು, ಹೆಂಗೆ ಇಳಿತೀರಿ?
ನಾ ಹೇಳ್ತೀನಿ, ಕೇಟಿ ಮಾಡು. Tea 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 ಕೇಟಿ.
tea ಮಾಡಿಕೊಡ್ತೀನಿ ಇಲ್ಲ ಅಂತಲ್ಲ, ನೀನು ಇಳಿಯೋದು ನನಗೆ ಹೆಂಗಂತ ಯೋಚನೆ ಮಾಡತ್ತೀನಿ.
ಅಯ್ಯೋ, ನಾ ತೋರಿಸ್ನೋಗ, ಅದು ಜಾದು ಮಾಡ್ತ ನೋವು. ಜಾದು ಜಾದು
ಇಲ್ಲಿ ಸ್ಟೂಲನ ಕುಂತದನ, ಅದು ಸ್ಟೂಲನ ಕುಂತದನ ನೋಡೋದು
ಜಾದು ಮಾಡ್ತ ಹೋಗ. ಹಂಗ ಬರಲ್ಲ ಹೋಗದು, ಹಿಂಗೆ ಇಳಿಬೇಕು, ನಿಚ್ಚಿನ ಕಿಟ್ಟಂಗನೇ ಇಳಿಬೇಕು. ಈಗ ಈಗ ಏನ್ ಇಟ್ಟಿನಲ್ಲ ಹಿಂಗೆ ಇಳಿಬೇಕು ಜಾದಾಗ.
ರೀ. ರೀ ಏನು ಸರ್ಕಸ್ ಮಾಡ್ತೀರಿ
ಇಷ್ಟ ಹೇಳಿ.
ಏಯ್ ಜರ್ಗಿ ತಂದ್ರದು ಒಳಕ.
ಎಲ್ಲಿ ಜರುಗಂದಿ ಇರೋದು ನಾಲ್ಕು ಗೋಡೆ ಮಧ್ಯೆ ಇದೀವಿ ಇಲ್ಲಿ ಒಳಗಡೆ. ಆತ.
ಬಾ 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 ಅಲ್ಲೆಲ್ಲ ಹೊಲ್ಸೈತನ? ಹಾಂ ರೀ, ಹಾವೈತಾ?
ಹ್ಮ್
ಏನು ಮಾಡಲ್ ತಗೋ, ಅದೇನು ಮಾಡುತ್ತೆ, ಕೈಯಾಗ ಹಿಡ್ಕೊಂಡು ಈ ಕಡೆ ಹಾಕು ಎತ್ತಿ.
ನೀರು ತುಂಬ ಕೊಡ್ತಂತ ಸಣ್ಣದ ಬೇಕಿತ್ತ.
ಇಷ್ಟೊತ್ತು ಇದ್ದಿದ್ದೆಲ್ಲ ಇದ್ರೊಳಗೆ ತೆಗೆದು ತೆಗೆದು ಕ್ಲೀನ್ ಮಾಡ್ಕೊಂಡು. ಏನು ಇನ್ನೂ ಮುಳುಗುತ್ತಾ ಏನು ಬಕೆಟ್?
ಹ್ಮ್ ಹ್ಮ್ ಏ ಬಟ್ಟೈತಿ ಮನಸ್ಸು ಸಣ್ಣಗಿಲ್ಲ.
ಹ್ಞೂ ವಾಸನೆ ತಡೀರಿ.
ಮೇಲೆ ಮತ್ತೆ ದಬಾಕ್ ಬಿಡಿ ನನ್ನ ಮೇಲೆ.
ಹ್ಞೂ ಹಾಕಿ ಬಿಡ್ತೀನಿ.
ನಾನು ಚೆಲ್ಲಿ ಬಿಡು.
ಏ ಮತ್ತೆಲ್ಲ ಅಲ್ಲಿ ಆಯ್ತದು, ಮೆಲ್ಲಗೆ ತಗೊಳ್ರಿ. ಹ್ಞೂ
ಚಂಬು ಕೊಡು, ಚಂಬು.
ಹಾಂ.
ಯಾಕೆ ಕೊಡು?
ಅಲ್ಲಿ ಈಗಿನ ಇದ್ದಷ್ಟು ಇದ್ದಷ್ಟು ಕೊಡ್ರಿ, ನನಗೆ ಅಷ್ಟು ಎತ್ತಕ್ಕಾಗಲ್ಲ, ನಿನಗೂ ಮೇಲೆ ಎತ್ತಕ್ಕಾಗಲ್ಲ. ಆಮೇಲೆ ಚಂಬು ಕೊಡ್ತೀನಿ. ಹ್ಞೂ, ಅಷ್ಟೇ ಕೊಡ್ರಿ ಈಗ.
ಫೋನ್ ಬಿಸಾಕ್ಬಿಟ್ಟು ಮತ್ತೆ ಕೊಡ. ಹ್ಞೂ, ತಡಿ, ಎಲ್ಲಿದ್ದ ಹಾಕ್ಬಿಡ ಹೇಳ್ಬೇಕು.
ಹ್ಞೂ.
ಮುಟ್ಕೊಂಡ್ಬಿಡ್ತೀನಿ. ಹ್ಞೂ.
ಹಾಕ್ಲೆ?
ಇಲ್ಲಿದ್ದ ಹಿಂಗೆ ಹಾಕ್ಬಿಡು. ಹ್ಞೂ.
ಹ್ಞೂ.
ಆಯ್ತಾ?
ಮೆಲ್ಲಕ್ಕೆ ಮುಖದ ಮೇಲೆ ಬೀಳ್ತಾವ. ನಳ ಚಲೋ ಮಾಡ್ಲೇನ?
ಬೇಡ.
ಹಾಕ್ಲೆ ಆ ಕಡೆಗೆಲ್ಲಾನು? ಈ ಕಡೆ ಮಗ್ಳು ಜಾಸ್ತಿ ತಿಕ್ಕಿದ್ ನೋಡ, ಅಲ್ಲೇ ಈಗ ಬಿಡುತ್ತೆ ನೋಡಲ್ಲ, ಹೆಂಗ್ ಹೊಲ್ಸ್ಬಿಡುತ್ತೆ. ಬಿಂದಿಗೆ ತಗೊಳ್ರಿ, ಬಿಂದಿಗೆಲಿಂದ ಹಾಕಿ.
ಎಣ್ಣೆನೂರಿಗೆ ಐದೈದು ನೂರು ಕೊಡ್ಬೇಕು.
ಹ್ಞೂ.
ಎಣ್ಣೆನೂರಿಗೆ ಐದೈದು ನೂರು.
ಹ್ಞೂ. ಒಂದಿನ ಬಂದೋದ್ರೆ ಐದುನೂರು. ಮತ್ತೆ ನಾವು ಅವರು ಮಾಡೋಗಿಂದ ಮತ್ತೆ ತೊಳ್ಕೊಳ್ಳೇಬೇಕು. ನಾನೊಬ್ಬಾಕೆ ಆಗಿದ್ರೆ ಸುಮ್ಮನೆ ಬಡಗಿಗೆ ತಳಕ್ಕ ನೀರು ಹೋಗೋಷ್ಟು ಸು ಇದು ಮಾಡ್ತಿದ್ನಿ, ಹಿಂಡು ನಡಿ ಅಂತಿದ್ನಿ.
ಗಲಾಟೆ ಐತಿ ಇಲ್ಲಿ.
ಹ್ಞೂ. ಅಲ್ಲಿ ತಳಕ್ಕೆ ಎಷ್ಟೋ ದಿನ ಬಿಟ್ಟಿರ್ತೀವಲ್ಲ, ಇಲ್ಲಿ ಮ್ಯಾಲಿವ್ ಅಂದರೆ ದಿನ ದಿನ ಖಾಲಿ ಆಗ್ತಾವೆ. ಕೆಳಗ ಜಾಸ್ತಿ ಬಿಟ್ಟಿರ್ತೀವಲ್ಲ, ಅಲ್ಲಿ ಹೊಲಸು ಜಾಸ್ತಿ ಇರುತ್ತೆ.
ನಾನು ಬರೀ ನೀರು ತೆಗೆದು ತೆಗೆದು ಹಿಂಡೋದ್ರೊಳಗೆ ಕಾಲು ಸಾಕಾಗ್ಬಿಟ್ಟಿರ್ತಿತ್ತು. ನಾನು ಯಾವಾಗ ಮಾಡ್ತಿದ್ದೆ ಇಷ್ಟು ಸ್ವಚ್ಛ. ಇನ್ನು ಕೆಳಗೆ ಮಣ್ಣಿನಂಥದ್ದು ಹೊಲಸಿನಂಥದ್ದು ಹಂಗೆ ಕೂಡ್ತಿತ್ತು.
ಹ್ಞೂ ತಾ ನೀರು.
ಕೊಡ್ಲ ಉಗ್ಲೆ ನಾನೇ.
ಬೇಡ.
ಹ್ಞೂ ಅಂತೂ ಇಂತೂ ಫೈನಲ್ ಆಯಿತು. ಫೈನಲ್ ಆಯ್ತಾ? ಕ್ಲೀನ್ ಆಗಿದೆ.
ಇನ್ನೂ ಸಣ್ಣದೈತೆ ನಮ್ಮದು, ಒಬ್ರೊಬ್ರು ದೊಡ್ಡದಿರುತ್ತೆ.
ದೊಡ್ಡದಿರುತ್ತ ನಿಜ. ಇದ್ರಾಗ ತಳ ನೋಡ್ರಿ ಎಷ್ಟು ಕ್ಲಿಯರ್ ಕಾಣುತ್ತ.
ಹ್ಞೂ
ಹ್ಮ್ ಸ್ವಚ್ಛ ಆಗೈತ್ ಬಾ. ನನಗೆ ಇದ್ರಾಗ ಕಾಣ್ಸಕತ್ತೈತಿ. ನಾನು ಇನ್ಕೆ ಹಾಕಿದ್ರೆ ಕಾಣಿಸೋದು ನನಗೆ ಇದು ಫೋನ್ನಾಗ ವಿಡಿಯೋ ಮಾಡೋದ್ರೊಳಗೆ ಕಾಣ್ಸಕತ್ತೈತಿ.
ಹೌದು. ಹ್ಞೂ ನೋಡಿ ಫ್ರೆಂಡ್ಸ್, ಮತ್ತೆ ನಿಮ್ಮ ಮನೇಲಿ ವಾಟರ್ ಟ್ಯಾಂಕ್ ಕ್ಲೀನ್ ಮಾಡೋದ್ರ ಕರ್ರಿ.
ಕ್ಲೀನ್ ಮಾಡೋರು ಇದ್ರೆ ಕ್ಲೀನ್ ಮಾಡೋರು ಇಲ್ಲಿದಾರ ನೋಡ್ರಿ, ಇವ್ರಿಗಾಗಿ ಸಂಪರ್ಕಿಸಿ. Cute Kannada family, sorry ShriVeeru's cutest ಫ್ಯಾಮಿಲಿನ ಸಂಪರ್ಕಿಸಿ.
No charges. ಹಾಂ, ನಮಗೆ ನಿಚಿನ ಕೊಟ್ಬಿಡಮ್ಮ, ಏನು ಬಿಡ್ತೀವಿ,
ಫ್ರೀ ಚಾರ್ಜಸ್, free charges.
Free charges.
ನಮ್ಮನೆ ಅಂತೂ ಫ್ರೀಯಾಗಿ ಕ್ಲೀನ್ ಮಾಡಿ ಕೊಟ್ಟಾಯ್ತು. ನೀವು ಯಾರಾದರೂ ಇದ್ರೆ ಸಂಪರ್ಕಿಸಿ. ಅಬ್ಬಬ್ಬ. ಹ್ಞೂ ಕೊಡ್ಲಾ ನಿಚ್ಚಣಿಕೆ ಕೊಡ್ಲಾ? ಹ್ಞೂ ಬರ್ರಿ.
ಹೊರಗಿನ ಪ್ರಪಂಚ ನೋಡಿದ್ ಹೆಂಗೈತೆ ಅಂತ.
ಹೊರಗಿನ ಪ್ರಪಂಚ ಒಳಗಿನ ಪ್ರಪಂಚ ಹೆಂಗಿತ್ತು?
ಅಪ್ಪ ಅಪ್ಪ, ಹೊರಗಿನ ಪ್ರಪಂಚ ಭಾಳ ವಿಶಾಲ ಐತಲ್ಲ, ಭಾಳ ವಿಶಾಲವಾಗೈತೆ ಪ್ರಪಂಚ.
ಹ್ಞೂ ಹ್ಞೂ ಬರ್ರಿ, ಸ್ನಾನ ಮಾಡಿಬಿಡ್ರಿ ಮೊದಲು.
ಹಾ
ಸೀದಾ ಬಾತ್ರೂಮಿಗೆ ನಡ್ರಿ, ನೀರು ಕಾದಿದ್ದಾವು. ಮೆಲ್ಲಕ್ ಮೆಲ್ಲಕ್ಕ ಹಿಂದ ಒಬ್ಬ ಕೂಡಕ್ಕಿಲ್ಲ ಅಲ್ಲಿ, ಈ ಕಡೆ ಮರ ಕೂಡ. ಹ್ಞೂ
ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಳು ಹೆಂಗೆ ಹೋಗಿದಾರೆ, ಟೆಸ್ಟ್ ಹೋಗಿದಾರೆ ಅದ್ರಲ್ಲಿ ಟೆಸ್ಟ್.
ಹ್ಞೂ ಮಕ್ಳ ಕೆಲಸ ಏನು ಯಾರ್ದ ನಮ್ಮ ಪ್ಲಂಬರ್ ಕೆಲಸ ಮಾಡೋರು ಬಂದ್ರೆ ಅದ್ರಾಗ ಬಿಸಾಕಿದ್ರು.
ಏನು ಒಂದು ಟೈಮ್ ಅಂದ್ರಲ್ಲ, ಅದ್ರಾಗ ಹೋಯ್ತು ಟೆಸ್ಟ್ ಅಂತಂದ್ರಲ್ಲ ಸ್ಟಾರ್ಟಿಂಗ್ನಾಗ.
ಹ್ಞೂ ಮತ್ತೆ ಹುಡ್ರು ಯಾವಾಗ ಹಾಕ್ತಾರೆ, ಹುಡ್ರು ಹೆಂಗೆ ಹಾಕ್ತಾರೆ?
ಹ್ಞೂ ಹಾರ್ಲ್ ಬಿಡು.
ಸ್ಟೂಲ್ ತಕೊಂಬಿಡಮ್ಮ.
ಹ್ಞೂ
ಫುಲ್ಲು ಟಯರ್ಡ್ ಆಗ್ಬಿಟ್ಟಿವಿ ಬಾ ಇವತ್ತು, ಮೈಕೈ ಎಲ್ಲ ಫುಲ್ ನೋವಾಗೈತಿ. ಹ್ಞೂ ಹ್ಞೂ ಸೀನ್ ಬಡಿತೈತಿ, ಏನು ಬಡಿತೈತಿ. ಇದನ್ನ ಕುಲ್ಲ ಬಿಟ್ಟರೆ ಈಕಿನ ಈ ಕಡೆ ಬಿಡಬಾರ್ದು ಸಣ್ಣಕ್ಕನ.
ಇಲ್ಲ, ಚೇರ್ ಇಟ್ಬಿಡಮ್ಮ ಈ ಕಡೆ.
ಹ್ಞೂ ಅಡ್ಡ ಚೀರ. ಮತ್ತು ಫೋನ್ ಬಿದ್ದಿತ್ತಪ್ಪ ಅದ್ರಕ್ಕ, ಫೋನ್ ತಕ್ ಫಸ್ಟು. ಹ್ಞೂ ಬೆಕ್ಕು ಗಿಕ್ಕು ಓಡಾಡ್ತಾವ ಅದ್ರಾಗ, ಮತ್ತೆ ಸಣ್ಣ ಮರಿ ಮರಿ ಬೆಕ್ಕು.
ಬರ್ರಿ, ಆಯಿತಾ ಫೈನಲ್ ಆಗಿ. ಬಿಸಿಲೈತಿ ಸರಿಯಾಗಿ, ಆ ಬಿಸಿಲಿಗೆ ಒಣಕೊಂಬಿಡ್ತೈತಿ ನೆಲ ಇದು ಎಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವಿಡಿಯೋನ. ಸೊ ಕ್ಲೀನಿಂಗ್ ಇತ್ತು, ಇದೇ ಪ್ರೊಸೆಸ್ಸೇ ಆಗೋಯ್ತು. ಸೊ ಯಜಮಾನ್ರು ಕೂಡ ಆಫೀಸ್ಗೆ ಹೋಗೋದು ಬಿಟ್ಟು ಅದೇ ಟೈಮಲ್ಲೇ ಮತ್ತೆ ಈ ಕೆಲಸ ಕೂಡ ಮಾಡ್ಕೊಳ್ಳೋದೇ ಒಳ್ಳೆಯದು ಮೊದಲು ಅಂತ ಅಂದ್ಕೊಂಡು ಆಫೀಸ್ಗೆ ಹೋಗೋದು ಬಿಟ್ಟು ರೆಡಿ ಆಗಿರೋರು ಕ್ಲೀನ್ ಮಾಡ್ಕೊಂಡ್ವಿ. ಅದಾಗಿದ್ದ ನಂತರ ಮನೆಗೆ ಸ್ವಲ್ಪ ಗೆಸ್ಟ್ ಬಂದರು, ಹಾಗೆ ಮೆಂತೆ ಕಡುಬಿನ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡಿದ್ನಲ್ವ, ಅದು ಕೂಡ ಮಾಡಿದ್ದಾಯಿತು. ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಊಟ ಮಾಡ್ಕೊಂಡ್ವಿ. ತುಂಬ ಒಳ್ಳೆ ರೆಸಿಪಿ, ಹೆಲ್ದಿ ರೆಸಿಪಿ, ತುಂಬ ಎಲ್ಲರೂ ಇಷ್ಟಪಟ್ಕೊಂಡು ತಿಂದ್ವಿ ಅಂತ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then take care, thanks for watching, bye bye.